ನಿನ್ನೆ ರಾತ್ರಿ ಒಂದು 9, 9:30 ತನಕ ಬಂದ್ವಿ ರೀ. ಒಂದು ಸ್ವಲ್ಪ ಮಳೆ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಏನೂ Video ಮಾಡೋಕ್ಕಾಗಲಿಲ್ಲ. ಹಾಗೆ ಫುಲ್ ಟಯರ್ಡ್ ಆಗಿತ್ತು. ಸೊ Video ನಿನ್ನೆ ಏನೂ ಮಾಡೋಕ್ಕಾಗಲಿಲ್ಲ. ಸೊ ನಾವು ಇವತ್ತು ಅಹಮದಾಬಾದು ನಿನ್ನೆ ನೈಟ್ ಅರೌಂಡ್ 9, 9:30ಗೆಲ್ಲ ರೀಚ್ ಆದ್ವಿ. ಸೊ ನಾವು ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಲಾಡ್ಜ್ ನೋಡಿಕೊಂಡು ಅದನ್ನೇ ಬುಕ್ ಮಾಡಿದ್ವಿ. ಇದೆ ನೋಡ್ರಿ, ಹೋಟೆಲ್ ಓ AC room book ಮಾಡಿದ್ವಿ. ಇಲ್ಲದ ನೋಡ್ರಿ ನಮ್ಮ ಹೀರೋಗಳು. ಇದು ರೂಮ್ ಅದ. ನಿನ್ನೆ ಫುಲ್ ಅರೌಂಡ್ 550, 560 ಕಿಲೋಮೀಟ್ರ್ ತನಕ, 560 ಕಿಲೋಮೀಟ್ರ್ ತನಕ ಹೊಡೆದೀವಿ. ಒಂದು ಸ್ವಲ್ಪ ಟಯರ್ಡ್ ಜಾಸ್ತಿ ಆಗಿತ್ತು, ಹಾಗಾಗಿ ಮುಂಜಾನೆ ಜಲ್ದಿ ಎದ್ದು ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ಎಲ್ರಿಗೂ ಟಯರ್ಡ್ ಆಗಿತ್ತು. ಸೊ ಮಕ್ಕೊಂಬಿಟ್ರಿ ಎಲ್ಲರೂ, ನಾನು ಮಕ್ಕೊಂಡೆ. ಈಗ ಫ್ರೆಶ್ ಅಪ್ ಆಗಿ ಮತ್ತು ರೈಡ್ ಇಲ್ಲೊಂದು ಶಿವನ ಟೆಂಪಲ್ ಐತಿ, ಇಲ್ಲಿಂದ ಒಂದು 30 ಕಿಲೋಮೀಟ್ರ್. ಅದೊಂದು ಶಿವನ ಟೆಂಪಲನ್ನು ನೋಡಿಕೊಂಡು ಮತ್ತು ನಾವು ಇವತ್ತು ಪ್ಲಾನ್ ನಡೆಯತ್ತದ, ಏನು ಸೂರತ್ ಹೋಗಬೇಕು ಏನು ವಡೋದರ ಹೋಗ್ಬೇಕಂತೇಳಿ. ಸೊ ನೋಡ್ಬೇಕು ಏನು ಮಾಡತ್ತಾರ ಹುಡುಗರು. ತಿಪ್ಪಿ ತಿಪ್ಪಿ ಆಗ್ಯದ್ರಿ. ಈಗ ಡಾಟಾ ಕಾಪಿ ಇಟ್ಟೈತಿ ಲಗೇಜ. ಸೊ ಇನ್ನೂ ಸ್ವಲ್ಪ ರೂಟು ಯಾವುದಂತ ಫೈನಲ್ ಮಾಡಿಕೊಂಡು ಮತ್ತೆ ಅಪ್ಡೇಟ್ ಕೊಡ್ತೇನೆ. ಲಗೇಜ್ ಎಲ್ಲ ದಬಾಶ್ ಪ್ಯಾಕ್ ಮಾಡತ್ತೀವಿ ನೋಡ್ರಿ ನಮ್ಮ ಗಾಡಿಗೆ. ಅಲ್ಲಿಂದ ನಮ್ಮ ರೈಡ್ ಸ್ಟಾರ್ಟ್ ಆಯ್ತು ಸೀದಾ ಸಂಭಾಜಿನಗರ್ಲಿದ್ದ ಸೂರತ್ ಕಡೆ. ನಾವು ಸಿಟಿ ಒಳಗೆ ಎಂಟ್ರಿ ಕೊಟ್ಟಿವಿ ಅಂದ್ರೆ ಸಾಕು ಮಾರಾಯ, ಈ ಟ್ರಾಫಿಕ್ ಸಂಬಂಧ ಅರ್ಧ ಬೇಸರ ಆಗಿ ಹೋಗ್ತತಿ.
ನೋಡ್ರಿ ವೆದರ್ ಹೆಂಗದ ಅಂದ್ರ, ರೈಟ್ ಸೈಡ್ ನೋಡಿದ್ರ ಫುಲ್ಲು ಕ್ಲೌಡಿ, ಅಂದ್ರ ಬಿಸಿಲು ಐತಿ. ಲೆಫ್ಟ್ ಸೈಡ್ ನೋಡಿದ್ರ ಫುಲ್ ಮಾಡ. ಫುಲ್ ಹೆದರಿಕೆ ಒಳಗೆ ಗಾಡಿ ಹೊಡೆದ್ವಿ, ಎಲ್ಲಿ ಮಳೆ ಬರ್ತದ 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 ಅನ್ಕೊಂತ. ಬಟ್ ಬಿಡುಗಡೆ ಇಲ್ಲ, ಮಳೆ ಬಂದ ಬರ್ತೈತ್ರಿ ನಮಗೆ. ಬಂದ್ವಿ ನೋಡ್ರಿ, ಹೊಂಟಿವಿ ಸೀದಾ ಜ್ಯೋತಿರ್ಲಿಂಗದ ದೇವಸ್ಥಾನ ಕಡೆ. ನಿಧಾನ ಕೊಡಿ ಅಣ್ಣ ಗಾಡಿ. ಜ್ಯೋತಿರ್ಲಿಂಗ ಎಷ್ಟನೇದು ಬಾಯ್ ಫ್ರೇಮ್ನ ಬಾ ಒಂದ್ ಸ್ವಲ್ಪ. 12ನೇ ಜ್ಯೋತಿರ್ಲಿಂಗ ಅಂತ ಹೇಳಕತ್ತಾರ ನಮ್ಮ ತಾತನವರು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ ನಾನು ಪೆದ್ದ.
ಸೊ ಇದೊಂದು ದರ್ಶನ ಮಾಡ್ಕೊಂಡು ಒಳಗಡೆ ಮೊಬೈಲ್ ಕ್ಯಾಮ್ರಾ ಏನು ಬಿಡಂಗಿಲ್ಲ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಇವಾಗ ಇದು ಸ್ಟ್ರೀಟ್ ಅದ. ಕಬ್ಬಿನಾಲು ಇಲ್ಲಿ ಟೆಂಪಲ್ದಾಗ ಯಾವುದೇ ರೀತಿ ಮೊಬೈಲು ಕ್ಯಾಮರಾ ಏನ ಇಲ್ಲೇ ಮತ್ತೆ ಇಲ್ಲಿ ಇಟ್ಟಾರಲ್ಲ ಇವು ಮಂದಿ ವನಲ್ಲಿ. ಕ್ಯಾಮ್ರಾ ಮೊಬೈಲು ಬ್ಯಾಗ್ ಏನೂ ಒಳಗೆ ತೊಗೊಂಡು ಹೋಗಂಗಿಲ್ಲ. ಎಲ್ಲಾನು ಲಾಕರ್ ಇರ್ತಾವ ಇಲ್ಲೇ ದೇವಸ್ಥಾನ ಹತ್ರನೇ, ಅಲ್ಲೆಲ್ಲ ಕೊಟ್ಕೇಶಿ ಹೋಗ್ಬೇಕು. ಹಾ ಹೇಳತ್ತಾರ. ಸೊ ಇಲ್ಲಿ ನೋಡ್ರಿ,
ನಮಗೆಲ್ಲ ಗೊತ್ತಾಗೋಯ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಗಾಡಿ ಕಡೆ ಹೊಂಟಿವಿ. ನೋಡೋಗಿ ಸದ್ಯ ನಾಷ್ಟ ಮಾಡ್ಬೇಕು. ನಾಷ್ಟ ಮಾಡ್ಕೊಂಡು ಅಂದೈತು ಮುಖ. ನಾಷ್ಟ ಎಲ್ಲ ಮಾಡ್ಕೊಂಡು ಮತ್ತೆ ಚಲೋ ಮಾಡ್ಬೇಕು ಸೂರತ್ತಿಗೆ. ಒಂದು 400 ಕಿಲೋಮೀಟ್ರ್ ಅದ. ಈ ಎಷ್ಟೊತ್ತಾಗ್ತದ ಏನ್ ಕತೆ ನೋಡು. ಅದ ಜಲ್ದಿ ಹೋಗ್ಬೇಕ, ಹರ್ದ ಹೊಂಟದ
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ನೋಡೋಣ ಎಲ್ಲಿಗೆ ಆಗ್ತದ.
ಮುಂದೆ.
ಬೈ ಆಪ್ಕಾ ಗೋಡ ಕಾ ಹೈ
ये क्या है?
और मेरा गोड़ा
ये खड़ा हुआ है।
यहाँ पर है.
एक नंबर है।
<laughs> एक घोड़ा और एक घोड़ा बाजू बाजू में, एक रियल घोड़ा है, ये मशीन घोड़ा है. ಎರಡು ಎರಡು ಕುದುರೆನ ಅದಾರ ಇಲ್ಲಿ.
ಏ ಕಟ್ಟಪ್ಪ, ಹಲೋ.
ಬಾಯ್,
ಆಯಾ.
thank you. ಇನ್ನು ಇವಾಗ ಊಟಕ್ಕಂತ ಸೈಡ್ ಹಾಕಿದ್ವಿ ನಾವು. ಮಳಿ ಬರಾಕೈತಿ, ನಾವು ಹಿಂಗೆ ಸೈಡ್ ಹಾಕಕ್ಕೆ ಮಳಿ ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ದು. ಸೊ ನಾವು ಮಳೆಯಿಂದ ಸ್ವಲ್ಪ ಸೇಫ್ ಆದ್ವಿ. ಇನ್ನೂ ಆರ್ಡ್ರ್ ಮಾಡಿವಿ, ಊಟ ಇನ್ನೂ ಬಂದಿಲ್ಲ. ಬಟ್ ಮಳಿ ಬಂತಲ್ಲ, ಇಲ್ಲೊಂದು ಲೊಕೇಶನ್ ನಮಗೆ ಕಾಣ್ಸತೈತಿ, ಇಷ್ಟು ಮಸ್ತ್ ಕಾಣತೈತಿ ಅದು ನೋಡ್ರಿ. ಅದು ಮೊಬೈಲ್ನಾಗ ಇಷ್ಟು ಅಷ್ಟು ಕ್ಲಾರಿಟಿ ಕಾಣಿಸಂಗಿಲ್ಲ. ಕ್ಲಾರಿಟಿ ಮೀನ್ಸ್ ಏನು ವಾವ್ ಅನ್ಸಂಗಿಲ್ಲ. ಬಟ್ ನೀವು ಯಾವಾಗ ಲೊಕೇಶನ್ ಬಂದು ನೀವು ನೋಡ್ತಿರಲ್ಲ, ಅವಾಗ ಮಸ್ತ್ ಕಾಣಿಸ್ತೈತಿ. ಇಂಥವೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಕಾರ್ನಾಗ ಬಂದ್ರೆ ಆಗಂಗಿಲ್ಲ, ಬಸ್ನಾಗ ಬಂದ್ರೆ ಆಗಂಗಿಲ್ಲ, ಫ್ಲೈಟ್ನಾಗ ಬಂದ್ರೆ ಆಗಂಗಿಲ್ಲ. ಇಂಥವು ನೋಡ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಬೈಕ್ ತೊಗೊಂಬರ್ರಿ. ಕಾರ್ ಏನಾಗ್ತದೆ ರೀ, ಲೊಕೇಶನ್ ನೋಡ್ತೀರಿ, ಮಕ್ಕೊಂಬಿಡ್ತೀರಿ. ಸೊ ಅದೇ ನೀವು ಒಂದು ಬೈಕ್ ತೊಗೊಂಡು ಬಂದ್ರಿ ಅಂದ್ರೆ ಪ್ರತಿ ಸೆಕೆಂಡು, ಪ್ರತಿ ಮಿನಿಟ್, ಎವ್ರಿ ಮೂಮೆಂಟ್ ನೀವು ಎಂಜಾಯ್ ಮಾಡ್ತೀರಿ.
बात तो सही है, <laughs> दौड़ना तो पड़ता है।
ಸೊ ಜೀವನದಾಗ ಒಂದು ಸಲ ನೀವು bike trip ಸೋಲೋ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಫ್ರೆಂಡ್ಸ್ಗಳ ಜೊತೆ ಮಾಡ್ರಿ, ಅಲ್ಟಿಮೇಟ್ ಕಾಣಿಸ್ತೈತಿ. ಅದು ಫ್ಯಾಕ್ಟರೇ ಬೇರೆ ಇರ್ತೈತಿ. ಸೊ ಒಂದ್ಸಲ ಟ್ರೈ ಮಾಡ್ರಿ. ಇಲ್ಲ ಅದ ನೋಡ್ರಿ ಬೈಕ್ಗಳು ಎಲ್ಲ ಮಸ್ತ್ ಜಳಕಾಗೈತಿ, ಗಾಡಿ ಎಲ್ಲ ಹೊಲ್ಸಾಗಿದ್ವು. ಸೊ ಮಳಿ ಬಂದದ, ಒಂದು ಬಟ್ಟಿ ತೊಗೊಂಡು ಒರೆಸ್ಬಿಟ್ರೆ ಸಾಕು, ಮಸ್ತ್ ಆಗ್ತದ. ಈಗ ರೀ ಇಲ್ಲೆರಡವ, ಈಗ ಇಲ್ಲೊಂದದ. ಸೊ ಹೇಳೋದೊಂದ ರೀ, ಬೈಕ್ ರೈಡ್ ಚಲೋ ಮಾಡ್ರಿ, ನಿಂದ್ರಬೇಡ್ರಿ.
ಮೆಣಸಿನ್ಕಾಯಿ ಅವು.
ಯಾವ ಮೆಣಸಿನ್ಕಾಯಿ ಅಂತ್ರಿ ಇವು? ಯಾವ ಊರ ಮೆಣಸಿನ್ಕಾಯಿ ಇವು? ತಿನ್ನವ ಏನು ನೋಡಿಡ್ಬೇಕು ಗೊತ್ತಾಗಲ್ದು. ಇಷ್ಟು ದೊಡ್ಡ ಅದಾವ. ಕಾರ್ ಇರ್ತದ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ ಒಂದ್ಸಲ.
ಸೀದಾ ಓಟು ಗಂಟದಾಗ ಹಾಕೊಂಬಿಡು.
ಕಾರೇನು ಅಷ್ಟೊಂದಿಲ್ಲ, ಬಟ್ ತಿನ್ನಕ್ಕೆ ಅಂಜಿಗೆ ಬರ್ತೈತೆ ಖಾರ ಐತೇನ ಅಂತೇಳಿ.
ಕಾರಲ್ಲ.
ತಿನ್ನಕಲ್ಲ, ನೋಡಕ.
ನೋಡಕ್ಕೂ ಅಂಜಿಗೆ ಬರುತ್ತೆ.
ಸೀಳೆ ನೋಡಕ್ ನೋಡಿದೆ.
ಬಂದೋಬಸ್ತ ಊಟ ಐತ್ರಿ. ಊಟ ಮುಗಿಸ್ಕೊಂಡ ಸೀದಾ ನಮ್ಮ ರೈಡ್ ಸ್ಟಾರ್ಟ್ ಮಾಡಿದ್ರಿ, ಲೇಟ್ ಮಾಡ್ಲಾರ್ದಂಗೆ. ಯಾಕಂದ್ರೆ ನಾ ಇವತ್ತು ಸೂರತ್ ಹೋಗ್ಬೇಕಾಗಿತ್ತು. ಹಂಗೆ ದಾರಾಗ ಇದೊಂದು ಘಾಟ್ ಸೆಕ್ಷನ್ ಸಿಕ್ತು ನೋಡ್ರಿ, ಚೆನ್ನಾಗಿತ್ತು. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಐತ್ರಿ.